ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹೆಣ್ಣು ಮಕ್ಕಳಿಂದಲೇ ಜಾನಪದ ಹುಟ್ಟಿದೆ ಎಂದು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಮಂಜಮ್ಮ ಜೋಗತಿ ಹೇಳಿದರು. ಜೀವನದಲ್ಲಿ ಸಮಾನತೆ ಎಂಬುದು ಮುಖ್ಯ. ಯಾವ ಮನುಷ್ಯ ಯಾರನ್ನು ನೋಡಿ ಗೌರವಿಸುತ್ತಾನೋ ಆ ಮನುಷ್ಯ ನಿಜವಾದ ಮನುಷ್ಯ. ಜೀವನದಲ್ಲಿ ಏನೇ ಬಂದರೂ ಅದನ್ನು ಒಳ್ಳೆಯದೇ ಎಂದು ಸ್ವೀಕಾರ ಮಾಡಬೇಕು. ಜೀವನದಲ್ಲಿ ಆಡಿಕೊಳ್ಳುವವರ ಬಗ್ಗೆ ತಲೆ ಕೆಡಿ ಕೆಡಿಸಿಕೊಳ್ಳಬೇಡಿ. ನೀವು ಅಂದುಕೊಂಡ ಗುರಿಯನ್ನು ಸಾಧಿಸಲು ಪ್ರಯತ್ನಿಸಿ ಎಂದು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಜೋಗತಿ ಮಂಜಮ್ಮ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಎಂಜಿಬಿಸಿ ಕಾಲೇಜಿನಲ್ಲಿ ಶುಕ್ರವಾರ ನಡೆದ ರಾಷ್ಟ್ರಮಟ್ಟದ ಜಾನಪದ ಸಂಕೀರ್ಣ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಯಾರೇ ಆಗಲಿ ಮೊದಲು ಜ್ಞಾನವನ್ನು ಸಂಪಾದಿಸಿ, ಜ್ಞಾನ ಇದ್ದರೆ ನಾವು ಯಾರ ಮುಂದೆ ತಲೆ ಬಾಗುವ ಮಾತೇ ಇಲ್ಲ ಎಂದು ಅವರು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಎಸ್ ಬಿ ಕೋಲಕಾರ ಹಾಗೂ ಸಂಶೋಧಕ ಡಾಕ್ಟರ್ ವೈ ವೈ ಕೋಕಣ್ಣವರ ಹಾಗೂ ಎಂಜಿವಿಸಿ ಕಾಲೇಜಿನ ಮುಖ್ಯಸ್ಥರಾದ ಅಶೋಕ್ ತಡಸದ, ಸಾಹಿತಿಗಳಾದ ಡಾಕ್ಟರ್ ಪ್ರಕಾಶ್ ನರಗುಂದ ಸೇರಿದಂತೆ ಅನೇಕರು ಮಾತನಾಡಿದರು. ಇನ್ನು ಈ ವೇಳೆ M I Biradar, A A Mulla, doctor R H Sajjana, S S Hoogar, ಜಾನಪದ ಪರಿಷತ್ ತಾಲೂಕು ಅಧ್ಯಕ್ಷ ಎ ಆರ್ ಮುಲ್ಲಾ ಸೇರಿದಂತೆ ಉಪಸ್ಥಿತರಿದ್ದರು. ಡಾಕ್ಟರ್ ಪ್ರಕಾಶ್ ನರಗುಂದ ಅವರು ಸ್ವಾಗತಿಸಿ ವಂದಿಸಿದರು. ವಿವಿಧ ಕಡೆಗಳಿಂದ ಆಗಮಿಸಿದ ಜಾನಪದ ಕಲಾವಿದರು ಹಾಗೂ ಜೋಗಮಂದಿರರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಜೋಗತಿ ಮಂಜಮ್ಮ ಅವರಿಗೆ ಸನ್ಮಾನಿಸುವ ಮೂಲಕ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳಿಂದ ವಿಶೇಷ ಜಾನಪದ ಹಾಡುಗಳ ಕಾರ್ಯಕ್ರಮ ಜರುಗಿತು.
ಸುವಿ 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 ಸುವಾಲೆ ಒಲಿಯುವಳ ನನ್ನ ಮಗಳ ಮರದ ಮ್ಯಾಲಕ್ಕಿ ಒಲಿಯುವಳ ನನ್ನ ಮಗಳ ಅರ್ಜುನ ಬರತಾನ ಒಳಗೋಗ, ಅರ್ಜುನ ಬರತಾನ ಒಳಗೋಗ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಕಸ್ತೂರಿ ನನ್ನ ಗೆಳತಿ ಕಸದಾಗ, ನನ್ನ ಗೆಳತಿ ಕಸದಾಗ ನಿನ್ನ ಬ್ಯಾಡ, ಕಸ ಬೀಸ್ಯಾವ ನನ್ನ ಮನದಾಗ, ಕಸ ಬೀಸ್ಯಾವ ನನ್ನ ಮನದಾಗ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ಕಸ್ತೂರಿ ನನ್ನ ನನ್ನ ಮನದಾಗ ನನ್ನ ಮಗಳ, ಕಸ್ತೂರಿ ಶ್ಯಾಮ ನನ್ನ ಮನದಾಗ ನನ್ನ ಮಗಳ, ಕಸ್ತೂರಿ ಬಾಯಂದ ಕರದೇನ.
ನಾವು ಮೂಗು ಮಾಡೋದನ್ನು ಬಿಡ್ತೀವಿ, ಸೊಂಟ ಸೃಷ್ಟಿ ಮಾಡೋದನ್ನು ಬಿಡ್ತೀವಿ, ಮೂಗುತಿ ಮಾಡದವರನ್ನ ನೆನೆಸ್ತೀವಿ, ಸೀರೆ ಮಾಡದವ್ರನ್ನ ನೆನೆಸ್ತೀವಿ. ಈ ದೇಹ ಚಂದ ಇದ್ರೆ ತಾನೇ ನಾವು ಹಾಕೊಂಡಿರೋ ಆಭರಣಗಳು, ಉಡುಪುಗಳು ಚಂದ ಇರ್ತವೆ. ಅದಂಗೆ ನಾವು ಏನೇ ಮಾಡಿದ್ರು ಆ ಸೃಷ್ಟಿಕರ್ತನನ್ನ ಮರಿಬಾರದು. ನಮಗೆ ಮೂಲ ಕಾರಣ ಏನು? ಜಾನಪದ. ಜಾನಪದವನ್ನ ಯಾವತ್ತೂ ಮರಿಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಜಾನಪದ ಕಲಾವಿದೆ.
ನಿಜವಾಗೂ ಬಂದ ವೇಳೆ ಜಾನಪದ ಅಂದ್ರೆ ಇದೇನು ಸಿರಿ ಸಂಪತ್ತು ಕೊಡ್ತಕ್ಕಂಥದ್ದಲ್ಲ, ನಮ್ಮ ಮನಸ್ಸನ್ನ ಸಂತೋಷ ಪಡಿಸ್ತಕ್ಕಂಥದ್ದು, ಇನ್ನೊಬ್ಬರ ಮನಸ್ಸನ್ನ ಸಂತೋಷ ಪಡಿಸ್ತಕ್ಕಂಥದ್ದು ಜಾನಪದ. ಇದರಿಂದ ಯಾವ ಆದಾಯ ಇಲ್ಲ, ಯಾವ ಲಾಭ ಇಲ್ಲ. ಯಾವ ಜಾನಪದ ಕಲಾವಿದರು ಬಿಲ್ಡಿಂಗ್ ಕಟ್ಸಿಲ್ಲ ಬಂಧುಗಳೇ, ಯಾವ ಜಾನಪದ ಕಲಾವಿದರು ಹತ್ತು ಎಕರೆ ಭೂಮಿ ತಗೊಂಡಿಲ್ಲ, ಯಾವ ಜಾನಪದ ಕಲಾವಿದರು ದೊಡ್ಡ ದೊಡ್ಡ ಮಂದಿರಗಳನ್ನ ಕಟ್ಸಿಲ್ಲ. ಜಾನಪದ ಕಲಾವಿದರು ಇಲ್ಲೇ ಇದೀವಿ ನಾವು, ಜಾನಪದ ಕಲಾವಿದರು ನಾವ್ ಇಲ್ಲೇ ಕೆಳಗಡೆ ಇದ್ದೀವಿ. ಅದನ್ನ ಬಳಸ್ಕೊಂಡವರು ಇವತ್ತು ಹಂತ ಹಂತಕ್ಕೆ ಬೆಳೆದಿದ್ದಾರೆ. ಹಂತ ಹಂತಕ್ಕೆ ಬೆಳೆದು ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ ತಗೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳನ್ನ ಕಟ್ಟಿಸ್ಕೊಂಡು ರಾಜಾರೋಷವಾಗಿ ಬೆಳೀತಾ ಇದ್ದಾರೆ. ನಾವು ಮಾತ್ರ ಕೆಳಗೆ ಇದ್ದೀವಿ. ನೀವ್ ಅನ್ಬೋದು, ನಿನಗೂ ಬಂದೈತಲ್ಲಮ್ಮ ಪದ್ಮಶ್ರೀ ಪ್ರಶಸ್ತಿ ಅಂತಂದು. ನಾನು ಯಾರನ್ನು ಬೆನ್ನಟ್ಟಿಲ್ಲಪ್ಪ, ಕೊಡ್ರಿ ಅಂತ ಯಾವ ಶಾಸಕರನ್ನು ಕೇಳಿಲ್ಲ, ಯಾವ ಮಿನಿಸ್ಟರ್ನು ಕೇಳಿಲ್ಲ, ಯಾವ ಸಿ ಎಂ ಅನ್ನು ಕೇಳಿಲ್ಲ. ಅದು ನನ್ನ ಕಲೆಗೆ ಕೊಟ್ಟಂತ ಪ್ರಶಸ್ತಿ, ನನ್ನ ಕಲೆಗೆ ಬಂದಂತ ಪ್ರಶಸ್ತಿ. ನಾನು ಎಲ್ಲಮ್ಮ ಕೊಟ್ಟ ದೇವರು ಕೊಡ, ಹುಲಿಗೆಮ್ಮ ಕೊಟ್ಟ ದೇವರು ಕೊಡ, ಹುಲಿಗೆಮ್ಮ ಕೊಟ್ಟಂತ ಜೋಳಿಗೆ ಅಂತ ಸಿಗಿ ಮನೆಯಲ್ಲೇ ಸಿಗಿ ಹಾಕಿ ಅದರ ದಿನನಿತ್ಯ ಪೂಜೆ ಮಾಡ್ತಾ ಇದ್ರೆ ನನಗೆ ಯಾವ ಪ್ರಶಸ್ತಿಗಳು ಬರ್ತಿದ್ದಿಲ್ಲ, ಯಾವ ಪ್ರಶಸ್ತಿಗಳು ಬರ್ತಿದ್ದಿಲ್ಲ. ನಾನು ಅದನ್ನ ಎಲ್ಲಮ್ಮನ ಪಡ್ಲಿಗೆಯನ್ನ, ಎಲ್ಲಮ್ಮನ ಕೊಡವನ್ನ, ಹುಲಿಗೆಮ್ಮನ ಕೊಡವನ್ನ ತಲೆ ಮೇಲೆ ಹೊತ್ತು ಜಾತ್ರಿ ಬೀದಿ ಮನೆಗಳಲ್ಲೆಲ್ಲ ನೃತ್ಯವನ್ನ ಮಾಡ್ಕೊಂತ ಬಂದೆ. ಯಾಕಂದ್ರೆ ನಾನು ಬದುಕ್ಬೇಕಾಗಿತ್ತು, ನನ್ನ ಹಸುವನ್ನ ನೀಗಿಸ್ಕೋಬೇಕಾಗಿತ್ತು. ನಾನು ಆರ್ಯ ವೈಶ್ಯ ಕುಲದಲ್ಲಿ ಹುಟ್ಟಿ S S L C fail ಆಗಿದ್ದೀನಿ. ಸೈನ್ಸ್ ಇಂಗ್ಲಿಷ್ ಎರಡು ಸಬ್ಜೆಕ್ಟ್ ಫೇಲ್ ಆಗಿದಾವು. ನಾನ್ ಜೋಗತಿ ಆದೆ. ಏಳನೇ ಕ್ಲಾಸ್ ಓದುವಾಗ ನನ್ನ ದೇಹದಲ್ಲಿ ಬದಲಾವಣೆ ಆಯ್ತು. ಎಂಟು ಒಂಬತ್ತು ಅದರಲ್ಲೇ ಓದಿದೆ, ಮನೆಯವರೆಲ್ಲ ಒಪ್ಸಿದೆ. ಅವ್ರ ಮನೆಯವ್ರ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು, ಮುಖ್ಯಮಂತ್ರಿ ಸ್ವಾಮಿ ಹತ್ರ ಕರ್ಕೊಂಡು ಹೋದ್ರು, ಅದು ಬಿಡುಗಡೆ ಆಗ್ಲಿಲ್ಲ. ಕೊನೆಗೆ ಅವರೇ ಶರಣಾಗಿ ಹುಲಿಗೆಮ್ಮ ಬಂದು ನನಗೆ ಮುತ್ತು ಕಟ್ಟಿಸ್ಕೊಂಡು ಹೋದ್ರು. ಮನೆಗೆ ಹೋದ್ಮೇಲೆ ಅವ್ರು ಯಾರು ಸೇರ್ಲೇ ಇಲ್ಲ. ಮನೆಗೆ ಹೋದ್ಮೇಲೆ ಅವ್ರು ಯಾರು ಸೇರ್ಲೇ ಇಲ್ಲ. ಒಳಗಿದ್ರೆ ಒಳಗೇನ್ ಕೆಲ್ಸ ಅಂತ ಬೈಯರು, ಹೊರಗಿದ್ರೆ ಹೊರಗೇನ್ ಕೆಲ್ಸ ಅಂತ ಬೈಯರು. ಹೆಣ್ಮಕ್ಳ ಜೊತೆ ಮಾತಾಡಿದ್ರೆ ಹೆಣ್ಮಕ್ಳ ಹತ್ರ ಏನ್ ಕೆಲ್ಸ ಅನ್ನೋರು, ಗಂಡು ಮಕ್ಳ ಜೊತೆ ಮಾತಾಡಿದ್ರೆ ಗಂಡು ಮಕ್ಳ ಹತ್ರ ಏನ್ ಕೆಲ್ಸ ಅಂತ ಬೈಯೋರು. ಹಂಗಾದ ಮೇಲೆ ನಾನು ಸಮುದ್ರದೊಳಗಿನ ಮರ ಇದ್ದಂಗೆ, ಈ ಮರದ ನೆರಳಿಗೆ ಯಾರು ಬರೋದಿಲ್ಲ ಅಂತ ದಾವಣಗೆರೆ ಭಿಕ್ಷಾಟನೆಗೆ ಹೋಗಿ ಭಿಕ್ಷಾಟನೆ ಮಾಡಿದಾಗ ಒಂದು ಐದಾರು ರೂಪಾಯಿ ದುಡ್ಡು ಬಂತು. ಅವಾಗ ಈಗ ನಲವತ್ತು ವರ್ಷದ ಕೆಳಗೆ ಐದಾರು ರೂಪಾಯಿ ಅಂದ್ರೆ ದೊಡ್ಡ ದುಡ್ಡು. ಅವಾಗ ಐದು ಪೈಸಾ ಎರಡು ಪೈಸಾ ಕೊಡ್ತಾ ಇದ್ರು. ಅದ್ರಲ್ಲಿ ಎರಡು ರೂಪಾಯಿ ಕೊಟ್ಟು ವಿಷದ ಬಾಟ್ಲಿಯನ್ನು ತಂದು ಕುಡಿದು ಮನೆಗೆ ಮಲ್ಕೊಂಡ್ಬಿಟ್ಟೆ. ಬದುಕಬಾರ್ದು, ನಾನು ಸಾಯ್ಬೇಕು, ಯಾರು ಸೇರಿಲ್ಲ ಅಂದ್ರೆ ಇರಬಾರ್ದು ಅಂತ ವಿಷ ಕುಡಿದೆ. ಆಮೇಲೆ ಕರ್ಕೊಂಡೋಗಿ ದಾವಣಗೆರೆಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಹದಿನೈದು ದಿವಸ ಓಡಾಡಿದ್ರು ನನ್ ನನ್ನ ಹತ್ರ. ಆಮೇಲೆ ಹದಿನೈದು ದಿವಸ ಬರ್ಲೇ ಇಲ್ಲ, ಡಾಕ್ಟರ್ ಡಿಸ್ಚಾರ್ಜ್ ಮಾಡಿದ್ರು. ಮನೆಗೆ ಹೋದೆ, ಮನೆಗೆ ಯಾರು ಮಾತಾಡಿಸ್ಲಿಲ್ಲ. ಮಾರನೇ ದಿನ ನಮ್ಮಪ್ಪ ನಮ್ಮಮ್ಮ ನಾಲ್ಕು ಮಂದಿನ ಸೇರಿಸಿ ನಮ್ಮ ಮಗ ನಮ್ಮ ಮನೆಗಿರೋ ಬಿಟ್ಟು ಹೊರಗೆ ಹಾಕಿದ್ರು. ಎಲ್ಲೋಗ್ಲಿ ಅವಾಗ ನನಗೇನು ಗೊತ್ತಿಲ್ಲ. ನೀವ್ ಇವಾಗೆಲ್ಲ ತುಂಬಾ ಆ ಬುದ್ಧಿವಂತರಿದ್ದೀರಿ. ಆ ಆಕಾಶನೇ ಅಂಗೈಯಾಗಿ ಹಿಡ್ಕೊಳ್ಳೋ ಶಕ್ತಿ ಇದೆ ನಿಮಗೆ, ಪ್ರಪಂಚನೇ ಅಂಗೈಯಲ್ಲಿ ನೋಡ್ತೀರಿ, ನಮ್ಗೆ ಯಾವ್ದೂ ಇಲ್ಲ. ಅವಾಗ ಅವಾಗ ಹೊರಗೆ ಹೋದೆ, ಎಲ್ಲ ಹೋಗಿ ದೇವಸ್ಥಾನದ ಚಾಕರಿ ಮಾಡ್ಕೊಂತಿದ್ದೆ. ಆ ಅಜ್ಜಿನೂ ನನ್ನ ಸೇರ್ಲಿಲ್ಲ. ಅಲ್ಲಿ ಯಾರೋ ಮತ್ತೆ ಕರ್ಕೊಂಡೋಗಿ ನನಗೆ ಬೇರೆ ಕಡೆ ಮನೆ ಬಾಡಿಗೆ ಇಟ್ರು. ಅಲ್ಲಿಂದ ಭಿಕ್ಷಾಟನೆ ಶುರು ಮಾಡಿದೆ. ಒಂದ್ಸರಿ ಭಿಕ್ಷೆ ಬೇಡ್ಕೊಂಡು ರಾತ್ರಿ ಹೊತ್ತು ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಬರ್ಬೇಕಾದ್ರೆ ನಾಲ್ಕೈದು ಜನ ಕುಡುಕರು ನನ್ನನ್ನ ಕೈಯಾಗಳು ಪಡ್ಲಿಗೆ ಕಸ್ಕೊಂಡು ಎಪ್ಪತ್ತು ರೂಪಾಯಿ ದುಡ್ಡು ಕಿತ್ತು, ಅಕ್ಕಿ ಎಲ್ಲ ಚೆಲ್ಲಾಡಿ, ಬಟ್ಟೆ ಎಲ್ಲ ಕಿತ್ತು ಕಚ್ಚಿ ಜಿಗಿರಿ ಚಿತ್ರ ಹಿಂಸೆ ಮಾಡಿದ್ರು. ಅವತ್ತೆಷ್ಟು ಚೀರಾಡಿದ್ರು ನನ್ನನ್ನು ಬಿಡಿಸೋರು ಯಾರು ಇದ್ದಿಲ್ಲ ಹೈಸ್ಕೂಲ್ ಫೀಲ್ಡ್ ನಲ್ಲಿ. ಅಣ್ಣ, ನನ್ ಗಂಡು ಮಗ ಇದೀನಿ, ನಾನ್ ಜೋಗಂದಿದ್ದೀನಿ. ಫುಟ್ಬಾಲ್ ತರ ಚೆಂಡಾಡಿದ್ರು ಅವತ್ತು ಐದಾರು ಗಂಡು ಹುಡುಗರು ಫುಟ್ಬಾಲ್ ತರ ಚೆಂಡಾಡಿದ್ರು. ಅವ್ರು ಬಿಟ್ಟ ಮೇಲೆ ಮನೆಗೆ ಹೋದೆ, ಓನರ್ಗೆ ಹೇಳ್ದೆ, ಆಯ್ತು ಬಿಡಮ್ಮ ಇನ್ನೊಂದ್ಸರಿ ಮನೆ ಬಾಡಿಗೆ ಕೊಡಂತ ಅಂತಂದು ಮನೇಲಿ ಇಟ್ಕೊಂಡ್ರು. ಮಕ್ಕಳೇ, ಈ ವಿಚಾರ ಯಾಕೆ ಹೇಳ್ತೀನಂದ್ರೆ, ಅವ್ರು ಊಟ ಮಾಡಿಸಿ ಮನೆ ರೂಮಿಗೆ ಕಳ್ಸಿದ್ರು. ಮಲಗಿದೆ, ನಿದ್ದೆ ಬರ್ತಾ ಇಲ್ಲ, ತಂದೆ ತಾಯಿ ಸೇರ್ಲಿಲ್ಲ, ಬಂಧು ಬಳಗ ಸೇರ್ಲಿಲ್ಲ ಅಂತ ಡಿಸೈಡ್ ಮಾಡಿದೆ. ಮನೆ ಹಿಂದೆ ಟ್ರೈನ್ ಓಡಾಡ್ತಾ ಇತ್ತು, ವಿಷ ಕುಡದೆ ಬದುಕಿಸ್ಬಿಟ್ರು. ಟ್ರೈನ್ಗೆ ಹೋಗಿ ಬಿದ್ದು ಬಿಟ್ರೆ ತುಂಡು ತುಂಡು ಪೀಸ್ ಪೀಸ್ ಆಗ್ಬಿಡ್ತೀನಿ, ನನ್ನನ್ನು ಯಾರು ಬದುಕಿಸೋದಿಲ್ಲ ಅಂತ ಯೋಚನೆ ಮಾಡಿದೆ. ಟ್ರೈನಿಗೆ ಬಿಡ್ಬೇಕಂತ ಯೋಚನೆ ಮಾಡಿದೆ. ಮಕ್ಕಳೇ, ಮನಸ್ಸುಗಳು ಎರಡು ಇರ್ತವೆ, ಒಂದು ಮಾಡು ಅನ್ನತ್ತೆ, ಇನ್ನೊಂದು ಮಾಡಬೇಡ ಅನ್ನತ್ತೆ, ಒಂದು ಹೋಗು ಅನ್ನತ್ತೆ, ಇನ್ನೊಂದು ಹೋಗ್ಬೇಡ ಅನ್ನತ್ತೆ. ಇವತ್ತು ನಿಮ್ಮ ಪ್ರಿನ್ಸಿಪಾಲ್ ಹತ್ರ ಬಂದು ನೀವು ಯಾವ್ದೋ ಒಂದು ಸೈನ್ ಮಾಡಿಸ್ಕೋಬೇಕಾಗಿರುತ್ತೆ. ಮನೆಯಿಂದ ಹೊರಟು ಬರ್ತೀರಾ, ಬರುವಾಗ ನಮ್ ಸಾರ್ ಸಿಗ್ತಾರೋ ಇಲ್ಲೋ, ಇರ್ತಾರೋ ಇಲ್ಲೋ, ಬಂದಿರ್ತಾರೋ ಬಂದಿರೋದಿಲ್ಲೋ ಅಂತ ಅನುಮಾನದಿಂದ ಬಂದ್ರೆ ಅವ್ರು ನಿಜವಾಗೂ ಬರಲ್ಲ, ಅವತ್ತು ನಿಮ್ ಕೈಗೂ ಸಿಗಲ್ಲ. ಅದೇ ಒಂದೇ ಮನಸ್ಸಿನಿಂದ ನಮ್ ಸರ್ ಸಿಗ್ತಾರೆ, ಇವತ್ತು ಸೈನ್ ಮಾಡ್ತಾರೆ, ನಾವು ಬೇಗ ಹೊರಡೋಣ ಅಂತ ಬೇಗ ಹೊರಟು ಬಂದ್ರೆ ನಿಮ್ ಸಾರ್.
ಒಂದು ಪದ್ಮಶ್ರೀ ಪ್ರಶಸ್ತಿ ಸಿಗ್ಬೇಕಾದ್ರೆ ಸಣ್ಣ ಮಾತಲ್ಲ. ಭಾರತ ಸರ್ಕಾರ ಅವ್ರ ಯಾವ್ದಕ್ಕೂ ಅರ್ಜಿ ಹಾಕಿಲ್ಲ, ಯಾವ ಎಮ್ ಎಲ್ ಎ ಕಾಲ್ ಹಿಡ್ಕೊಂಡಿಲ್ಲ, ಮಿನಿಸ್ಟರ್ ಕಾಲ್ ಹಿಡ್ಕೊಂಡಿಲ್ಲ. ಸರ್ಕಾರನೇ ಅವ್ರನ್ನ ಗುರುತಿಸಿ ಬಂದು ಅದನ್ನ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟದಂದ್ರ ಇದು ನಮ್ಮ ನಾಡಿಗೆ ಮತ್ತು ಎಲ್ಲ ಈ ಜ್ಯೋತಿ ಕೂಡ ಬರೋರಿಗೆ ಅದು ಸಣ್ಣ ಗೌರವ ಅಂತ ತಿಳ್ಕೋಬೇಕು. ಯಾಕಂದ್ರೆ ಕನ್ನಡ ನಾಡಿನ ಕೀರ್ತಿಯನ್ನು ತಂದ್ರೆ ಅವರು ಅದೆಲ್ಲ ನಿಮ್ಗೆ ಸಿ ಇದು ಸಿಕ್ಕದಂತ ತಿಳ್ಕೊಬೇಕಂತ ಹೇಳ್ತೀನಿ. ಮತ್ತು ಈ ನಮ್ಮ ಸಂಸ್ಥೆ ಹುಟ್ಟು ಹಾಕಿದವರು ಮಹಿಳೆ, ಹುಟ್ಟು ಹಾಕಿದವರು ಮಹಿಳೆ ಮತ್ತು ನಮ್ಮ ಕಾಲೇಜ್ದಾಗ ಕಲಿಯೋರು ಮಹಿಳಾ ವಿದ್ಯಾರ್ಥಿಗಳೇ ಹೆಚ್ಚದ, ವಿದ್ಯಾರ್ಥಿಗಳೇ ಹೆಚ್ಚದ. ಆ ಕಾಲದಾಗ ಮಹಿಳೆ ಸಾಲಿ.
ಕುಣಿಯುತ್ತಿದೆ.
ಕಾಲು ಡೊಂಕಾಗಿದೆ, ಕಾಲು ಡೊಂಕಾಗಿದೆ, ಕುಣಿಯುವುದಕ್ಕೆ ನೆಪ ಮೂಡಿವೆ, ಕುಣಿಯುವುದಕ್ಕೆ ಶಕ್ತಿ ಮತ್ತು ಯುಕ್ತಿ, ಇವುಗಳನ್ನ ಕಟ್ಟಿಕೊಂಡು ನೆಲವನ್ನ ಸರಿಪಡಿಸಿಕೊಂಡು ಹೆಜ್ಜೆಗಳನ್ನ ಗಟ್ಟಿ ಮಾಡಿಕೊಂಡು ಊರಬೇಕಾಗಿದೆ, ನಟನೆ ಆಟ ಆಡಬೇಕಾಗಿದೆ. ಆವಾಗ ಪ್ರಕೃತಿ ಬದುಕು ತುಂಬಾ ಸುಂದರವಾಗಿರುತ್ತದೆ ಎನ್ನುವುದಕ್ಕೆ ಸಾಕ್ಷಿ ರೂಪದಲ್ಲಿ ಇಂಥ ಅದ್ಭುತ ಕಥೆ ನಮ್ಮ ಎದುರಿಗೆ ಬೆಳಗ್ತದೆ. ಇಡೀ ರಂಗಭೂಮಿಯ ವ್ಯಾಖ್ಯಾನ ಇದು. ಇಡೀ ರಂಗಭೂಮಿ ಹೀಗೆ ಕುಣುಗದೆ ಬದುಕನ್ನ ಕಟ್ಟಲಿಕ್ಕೆ ನಾವು ಥಿಯರಾಟಿಕಲ್ ಆಗಿ ಮಾತನಾಡ್ತೇವೆ. ನಮ್ಮ ಇಡೀ ಪಂಡಿತರ ಮಾತುಗಳೆಲ್ಲವನ್ನ ಗಂಟು ಕಟ್ಟಿ ಹೀಗೆ ರಪ್ ರಪ್ ಒಗೆಯೋ ಹಾಗೆ ಬದುಕು ಮಾತನಾಡಿದೆ. ಇವತ್ತು ಬದುಕು ಮಾತನಾಡಿದೆ. ಬದುಕು ಹೀಗೆ ಮಾತನಾಡ್ತದೆ, ಬದುಕು ಹೀಗೆ ಮಾತನಾಡ್ತದೆ. ಒಂದು ಒಂದು ಎವಿಡೆನ್ಸ್ ಅನ್ನು, ಎರಡು ಎವಿಡೆನ್ಸ್ ಅನ್ನೇ ಕೊಡ್ತೇನೆ ಬದುಕು ಹೀಗೆ ಮಾತನಾಡ್ತದೆ ಅನ್ನೋದಕ್ಕೆ. ಇಷ್ಟೆಲ್ಲ ಮಕ್ಕಳು ಸ್ವಲ್ಪ ಕಡಿಮೆ ಮಾಡಿ, ಇಷ್ಟೆಲ್ಲ ಮಕ್ಕಳು ಪ್ರೇರೇಪಣೆ ಆಗುವ ರೀತಿಯಲ್ಲಿ ಎರಡು ಎವಿಡೆನ್ಸ್ ಅನ್ನ ಹೇಳಿದ್ರು ಅವರು ತಾಯಿ. ನಾನೊಂದು ಅದೇ ಎವಿಡೆನ್ಸ್ ಅನ್ನು ನಿಮ್ಗೆ.
ಸಾಮ್ರಾಜ್ಯವನ್ನ ಇವತ್ತು ನಾವು ಹೆಂಗ ತಾಲೂಕು, ಜಿಲ್ಲೆ, ರಾಜ್ಯ, ದೇಶ ಅಂತ ವಿಭಾಗ ಮಾಡಿದೀವೋ, ಅವತ್ತು ವಿಷಯ, ಭುಕ್ತಿ, ಜನಪದ ಅಂತ ಡಿವೈಡ್ ಮಾಡ್ತಿದ್ರು. ಒಂದು ಜನಪದರ ನಿರ್ದಿಷ್ಟಪಡಿಸಿದಂತ ಭೂ ಪ್ರದೇಶ, ಉದಾಹರಣೆಗೆ ಮುದ್ದೇಬಿಹಾಳ ತಾಲೂಕಿನ ಸುತ್ತಮುತ್ತ ಒಂದು ಎಪ್ಪತ್ತು ಕಿಲೋಮೀಟರ್ ಬಂತಂದ್ರೆ ಅದೊಂದು ಜನಪದ ಆಕಿತ್ತು. ಆ ಜನಪದದಲ್ಲಿ ಬರ್ತಕ್ಕಂಥ ಎಲ್ಲ ಅಂಶಗಳು ಅದಕ್ಕೆ ನಾವು ಜಾನಪದಗಳು ಅಂತ ಹೇಳ್ತಿದೀವಿ. ಜಾನಪದ ಅಡಿಗೆ, ಜಾನಪದ ವೇಷಭೂಷಣ, ಜಾನಪದ ಸಾಹಿತ್ಯ, ಜಾನಪದ ವಾದ್ಯಗಳು, ಜಾನಪದ ಕಲೆಗಳು, ಜಾನಪದ ವೇಷಭೂಷಣಗಳು, ಹಲವಾರು ಜಾನಪದಗಳು ಕುಡ್ಕೊಂಡು ಅದೇ ಮುಂದೆ ಬರ್ತಾ ಏನಪ್ಪಾ ಅಂದ್ರ ಸ್ವತಂತ್ರ ಸಿಕ್ಕ ಮೇಲೆ ನಾವ್ ಈ ರೀತಿ ತಾಲೂಕು ಜಿಲ್ಲೆ ಮಾಡ್ಕೊಂಡಿವಿ. ಇವತ್ತು ಕೂಡ ಕರ್ನಾಟಕದಲ್ಲಿ ನಾಲ್ಕು ವಿಭಾಗಗಳು ನೋಡ್ತೀವಿ ನಾವು. ಮೈಸೂರು ವಿಭಾಗದವರು ಬೇರೆ, ಬೆಂಗಳೂರು ವಿಭಾಗದವರು ಬೇರೆ, ಧಾರವಾಡ ವಿಭಾಗದವ್ರದ್ದು ಭಾಷೆ ಮತ್ತು ಸಾಹಿತ್ಯ ವ್ಯತ್ಯಾಸ, ಹಾಗೆ ಗುಲ್ಬರ್ಗ ವಿಭಾಗಕ್ಕೆ ಹೋದ್ರೆ ಅಲ್ಲಿ ಸಾಹಿತ್ಯ ವ್ಯತ್ಯಾಸ ಏನಪ್ಪಾ ಕಾಣ್ತೀವಿ. ಹಾಗೆ ಈ ನಮ್ಮ ಸರ್ ಹೇಳಿದಂಗ ಜಾನಪದ ಸಾಹಿತ್ಯಕ್ಕೆ ಪ್ರಾದೇಶಿಕ ವೈಶಿಷ್ಟ್ಯತೆ ಇದೆ. ಅದಕ್ಕೆ ನಾವು ಉತ್ತರ ಕರ್ನಾಟಕದ ಜಾನಪದವನ್ನು ಅನುಲಕ್ಷಿಸಿ ನಾನು ಮಾತಾಡ್ತಕ್ಕಂಥ, ಯಾಕಂದ್ರೆ ಇಡೀ ಹಾಕುವಾಗ ಬಿದ್ದೆದ್ದು ಅಳತಾನ ಜೋ ಜೋ, ಬಿದ್ದೆದ್ದು ಅಳತಾನ ಜೋ ಜೋ.
ಬಿದ್ದೆದ್ದು ಅಳತಾನ ಜೋ ಜೋ, ಬಿದ್ದೆದ್ದು ಅಳತಾನ ಜೋ ಜೋ.
ನೋಡು, ತೊಟ್ಲ ದೊಡ್ಡದಿರ್ತಿತ್ತು, ಕಟ್ಟಿಗೆದಿರ್ತಿತ್ತು, ಹಗ್ಗ ಉದ್ದಿರ್ತಿತ್ತು. ತಾಯಿ ಚಲೋ ತಂಗ.